ಹಾಯ್ ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಗಣಪತಿ ಹುತ್ತಿನ ಮಣ್ಣಿನಿಂದ ಗಣಪತಿ ಮಾ ತಮ್ಮ ಕೈಯಾರೆ ಮಾಡಿದ್ದಾರೆ. ನೋಡಿ ಗಣಪ ಗಣಪತಿ ಹೇಗೆ ಆಗಿದ್ದಾನೆ ಅಂತ. ತುಂಬ ಅಂದರೆ ಈಗ ಗಣಪತಿಗೆ ಡೈಲಿ ಮಾಡ್ತಿರ್ತಾರಲ್ರಿ, ಅವ್ರ ಕೆಲಸ ಇರ್ತಲ್ಲ, ಅವ್ರಿಗೆ ಪ್ರಾಕ್ಟೀಸ್ ಇರ್ತೈತೆ, ಬೇಗ ಮಾಡ್ತಾರೆ, ಸರಳಾಗಿ ಮಾಡ್ತಾರೆ. ಇವ್ರಿಗೆ ಸುಮ್ಮನೆ ಇರಲಿ ಅಂತೇಳಿ ಮಾಡಬೇಕಂತ ಇಂಟ್ರೆಸ್ಟ್ ಆಸೆ ಇತ್ತು, ಮಾಡಿದ್ದಾರೆ. ತುಂಬ ಶ್ರಮಪಟ್ಟು ಗಣಪತಿನ ರೆಡಿ ಮಾಡಿದ್ದಾರೆ. ಈ ಥರ ಸುಮ್ಮನೆ ಮಾ ಮೊಬೈಲ್ನಲ್ಲಿ ನೋಡಿದ್ದಾರೆ, ಮಾಡಬೇಕಂತ ಮಾಡಿದ್ದಾರೆ. ಗಣಪತಿ ನಾವು ಕೂರ್ಸೋದು ಬೇರೆಯೇ ಗಣಪತಿ ತೊಗೊಂಬಂದು ಗಣಪತಿನ ಕುಂದ್ರಿಸಿ ಪೂಜೆ ಮಾಡ್ತೀವಿ. ಅಂದರೆ ಜಸ್ಟ್ ಮಕ್ಕಳ ಜೋಡಿ ಮನೆಯಲ್ಲಿ ಮಾಡಪಪ್ಪ ಮಾಡಪಪ್ಪ ಅಂದ್ರೆ ಹಾಗಾಗಿ ಮಾಡಿದ್ದಾರೆ ಗಣಪತಿನ. ಏನು ಹಚ್ಕೊಂಡು ಇಲ್ಲಿ ನೋಡು, ಮುಖ ಸ್ವಚ್ಛ ಇಟ್ಟು ಇಟ್ಕೊಳ್ಳೋದಿಲ್ಲ ನೋಡು.
ಎಲ್ಲರೇ ನನ್ನ ಪಾಪ ನನ್ನ ಕಣ್ಣು ಪಾಪ ನನ್ನ
ಹಾಂ, ಎಲ್ಲಿ ನಿಂದಿರಬೇಕು? ಅಯ್ಯೋ ಗಣಪತಿ ಏನು ಅಯ್ಯೋ ಏನು ಮಾಡಿದ್ಯೋ?
ಪಾಪ ತಲರೆ
ಆತು ಮೇಲೆ ಎತ್ತಿಡ್ತೀನಿ, ಪಪ್ಪ ಬಂದ ಅಂದ್ರೆ ಮತ್ತೆ ನಾನು ತಳಗ ತುಂಡಿ ಅಂತ.
ಪಾಪ ಕಣ್ಣ ಪಾಪ ಮಾತಾಡ ಮೇಲೆ ಬಿಚ್ಚತ್ತಾರ.
ಹಾಂ, ನಿನ್ನ ಸಂಬಂಧ ನಾನು ಅದು ಮೇಲೆ ಇಟ್ಟಿದ್ದೆ. ಹ್ಞೂ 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 ಬಂದೆ. ಹ್ಞೂ ಹಾಯ್ ಎಲ್ಲರಿಗೂ ಗುಡ್ ಈವ್ನಿಂಗ್. ನಮ್ಮ ಮನೇಲಿ ಇವತ್ತು ಹುತ್ತಿನ ಮಣ್ಣಿನಿಂದ ಗಣಪತಿ ಮಾಡ್ಲಿಕತ್ತಾರೆ, ಮಾಡ್ಯಾರ ಈಗ ಫುಲ್.